ಸಂದರ್ಭದಲ್ಲೇನೆ ಬ್ಯಾಂಕು ಸುಭಿಕ್ಷವಾಗಿ ನಡೀತಾ ಇತ್ತು ಅಂದಮೇಲೆ, ಅದಾದಮೇಲೆ ಕಳೆದ ಒಂದು 2-3 ವರ್ಷದಿಂದ ಈಚೆಗೆ ಸಂಪೂರ್ಣವಾಗಿ ಡಿಜಿಟಲೈಸೇಷನ್ ಮಾಡಿದ್ದಾರೆ. ಡಿಜಿಟಲೈಸೇಷನ್ ಆದಮೇಲೆ ಏನಾಗುತ್ತೆ, ಮ್ಯಾನ್ ಪವರು ಇರೋದಕ್ಕಿಂತ ಕಮ್ಮಿ ಆದರೂ ಸಾಕಾಗುತ್ತೆ, ಅಥವಾ ಇರೋದ್ರಲ್ಲಿ ಮಾಡ್ಕೊಂಡು ಹೋಗ್ಬೋದು. ಹೊಸದಾಗಿ ಪುನಃ 93 ಜನನ ನೇಮಕಾತಿ ಮಾಡೋದಕ್ಕೆ ಕರೆದಿರುವಂಥದ್ದೇ ಬಹುಶಃ ಈಗಿನ ಆಡಳಿತ ಮಂಡಳಿಯ ಜವಾಬ್ದಾರಿ ಆಗ್ತದೆ. ಅದರಿಂದ ಇರುವಂಥ ಹುನ್ನಾರ ಏನು, ಅವಶ್ಯಕತೆ ಎಷ್ಟಿದೆ ಅಂತನ್ನುವಂಥದ್ದನ್ನು ಯೋಚನೆ ಮಾಡಿದ್ರೆ ಷೇರುದಾರರ ಹಣ ಇರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಮನಿ ಇರ್ಬೋದು, ಮಿಸ್ಯೂಸ್ ಆಗಬಾರ್ದು ಅಂತನ್ನುವಂಥದ್ದು ನಮ್ಮ ಜವಾಬ್ದಾರಿ ಆಗಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದೆ. ಇದರ ಜೊತೆಗೆ ನಾನೊಂದು ಬಹಳ ಗಂಭೀರವಾಗೂ ಕೂಡ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಿದ್ದೆ. ಅರಿಯರ್ಸ್ ಕೊಡೋ ವಿಚಾರದಲ್ಲಿ 13 ತಿಂಗಳ ಅರಿಯರ್ಸನ್ನು ಕೊಡೋದಕ್ಕೆ 9 ತಿಂಗಳು ಲಂಚನ ತಗೊಂಡಿದ್ದಾರೆ ಅಂತನ್ನುವಂಥದ್ದನ್ನು ನಾನು ಬಹಳ ವಿಶೇಷವಾಗಿ ಅದನ್ನು ಪ್ರಸ್ತಾಪ ಮಾಡಿದ್ದೆ. 13 ತಿಂಗಳು ಅರಿಯರ್ಸ್ ಕೊಡೋಕ್ಕೆ 13 ತಿಂಗಳದ್ರಲ್ಲಿ 9 ತಿಂಗಳದ್ದು ನಮಗೆ ಕೊಡಬೇಕು ಅಂತ. ಸೊ ಅದನ್ನು ಕೂಡ ನಾನು ಆ ವಿಚಾರನೂ ಕೂಡ ಪ್ರಸ್ತಾಪ ಮಾಡಿದ್ದೆ. ಈ ವಿಚಾರ ಹೇಳಬೇಕಾದ್ರೆ ನಾನು ಒಂದು ಮಾತು ಹೇಳಿದ್ದೆ. ನಾನು ವೈಕ್ಯಾರಿಯಸ್ ಲಯಬಿಲಿಟಿ ಅಂತನ್ನುವಂಥದ್ದು ಆಯಾ ಜಿಲ್ಲಾ ಸಚಿವರ ಮೇಲೆ ಇರುತ್ತೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮೇಲೆ ಇರುತ್ತೆ. ಮ್ಯಾನೇಜ್ಮೆಂಟೇ ಮಾಡಲಿ, ಶಾಸಕನೇ ಮಾಡಲಿ, ಅಧಿಕಾರಿಯೇ ಮಾಡಲಿ. ಈಗ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಯಾರಾದರೂ ತಪ್ಪು ಮಾಡ್ತಾರೆ ಅಂತನ್ನೋದಾದರೆ ವೈಕ್ಯಾರಿಯಸ್ ಲಯಬಿಲಿಟಿ ನನ್ನ ಮೇಲಿರುತ್ತೆ, ನನ್ನ ಜವಾಬ್ದಾರಿ. ನನ್ನ ಮಗ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಂದರೆ ಇಂಡೈರೆಕ್ಟ್ ಆಗಾದರೂ ಕೂಡ ನನ್ನ ಮೇಲೆ ಆ ಜವಾಬ್ದಾರಿ ಇರುತ್ತೆ. ಅದೇ ರೀತಿಯಲ್ಲಿ ಜಿಲ್ಲೆ ಒಳಗಡೆ ನಡೆಯುವಂತಹ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ನಿಮ್ಮ ಜವಾಬ್ದಾರಿ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡಬೇಕಾದ್ರೆಲ್ಲ ಹೇಳ್ತಿರ್ತಾರೆ, ನಮ್ಮಲ್ಲಿ ಯಾವುದೋ ಭ್ರಷ್ಟಾಚಾರ ನಡೀತಾ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾವು ಮಾತ್ರ ನೆಟ್ಟಗಿದ್ದೀವಿ ಅನ್ನೋ ಮಾತು ಹೇಳ್ತಾನೆ ಇರ್ತಾರೆ. ಅವ್ರಿಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮದೇ ನೇತೃತ್ವದ, ನಿಮ್ಮದೇ ಶಿಷ್ಯಗಣ ಇರುವಂತಹ, ನಿಮ್ಮದೇ ಆಡಳಿತ ಇರುವಂತಹ DCC ಬ್ಯಾಂಕ್ನಲ್ಲಿ ಈ ರೀತಿ 13 ತಿಂಗಳ ವೇತನಕ್ಕೆ, ಅಂದರೆ ಅರಿಯರ್ಸ್ಗೆ ಸಂಬಂಧಪಟ್ಟಂತೆ 9 ತಿಂಗಳದು ಹಣ ಏನು ಲಂಚದ ರೂಪದಲ್ಲಿ ತಗೊಂಡಿದ್ದಾರೆ ಅಂತ ಹೇಳಿದ್ದೀನಿ. ಅದರ ಒಟ್ಟು ಮೊತ್ತ 2 ಕೋಟಿ 73 ಲಕ್ಷ ರೂಪಾಯಿಗಳು. 2 ಕೋಟಿ 73 ಲಕ್ಷ ಒಟ್ಟು ಹಣ ಇದಾಗಿರುವಂಥದ್ದು. ಉದಾಹರಣೆಗೆ ನಾವು ಆ ಥರದನ್ನು ಹೇಳಿದ್ರೆ ಇಲ್ಲಿ ವಿಷಯ ಏನು ಅಂತಂದರೆ, ಯಾರ್ದು ದುಡ್ಡು ಅದು? ಎಂಪ್ಲಾಯೀಸ್ ಅಂತಂದ್ರೆ ಯಾರು? DCC ಬ್ಯಾಂಕಲ್ಲಿ ಕೆಲಸ ಮಾಡ್ತಿರೋರು, ಅಟೆಂಡರ್ಗಳು, junior health assistant, sorry junior assistants ಯಾರು, SDC ಕೇಡ್ರವರು, FDC ಕೇಡ್ರವರು, ಎಲ್ಲರೂ ಒಂದು ಬಡವರು ಇಲ್ಲ ಮಧ್ಯಮ ವರ್ಗದವರು, ಒಂದು ಬಡವರು ಇಲ್ಲ ಮಧ್ಯಮ ವರ್ಗದವರು. ನೀವು ಇವ್ರ ಹತ್ರನೇ ಬಿಡ್ತಿಲ್ಲ ಅಂತನ್ನೋದಾದ್ರೆ ಇನ್ನು ಅದು ಅವರ ಸಂಬಳ, ಅವರ ದುಡಿಮೆದು, ಅವರ ಅರಿಯರ್ಸು 13 ತಿಂಗಳದ್ರಲ್ಲಿ ಈ ಥರ ಮಾಡಿದ್ದಾರೆ ಅನ್ನೋದಾದರೆ ಇನ್ನು 93 ಜನ ರೆಕ್ರೂಟ್ಮೆಂಟ್ ಪರಿಸ್ಥಿತಿ ಏನು ಅಂತನ್ನುವಂಥದ್ದು ರಾಜಾರೋಷವಾಗಿ ನಡ್ಕೊಳ್ಳುವಂಥ ಈ ಜನಗಳು ಏನು ಮಾಡಬಲ್ಲರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೋದು. ಅದಕ್ಕೆ ಲಂಚ ಅಂತಂದರೆ ಯಾವ ರೀತಿನಲ್ಲಿ ತೊಗೊಂಡಿದ್ದಾರೆ ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಇದೊಂದು ದಾಖಲೆನ ಈ ದಾಖಲೆನ ಕೊಡ್ತೀನಿ, ಆದರೆ ಇದನ್ನು ಕೊಡೋಕ್ಕಾಗಲ್ಲ, this is very confidential. ಆದರೆ ನಾನು ನಿಮ್ಗೆ ಹೇಳ್ತೀನಿ ಇದನ್ನು. ಫಾರ್ ಎಕ್ಸಾಂಪಲ್ 2017 ಬ್ಯಾಚು, 2017ರಲ್ಲಿ ಜಾಬ್ಗೆ ಸೇರ್ಕೊಂಡಿರ್ತಾರಲ್ಲ, ಆ ಬ್ಯಾಚ್ ಅವ್ರದ್ದು ಅರಿಯರ್ಸ್ ಬಂದು 78,264 ರೂಪಾಯಿ ಇರುತ್ತೆ. ಇದರಲ್ಲಿ 53,784 ರೂಪಾಯಿನ ಸೆಲ್ಫ್ ಡ್ರಾ ಮಾಡ್ತಾರೆ. 53,784 ರೂಪಾಯಿನ. ಈ ಥರದವ್ರದ್ದು ಎಲ್ಲಿದೆ ಅಂತ ಸೇಮ್ ಡೇ ನಾನು ಇತರೆ ದಾಖಲೆಗಳನ್ನು ನಾನು ಹೇಳ್ತೀನಿ, ಆದರೆ ಈ ಥರದ್ದು you just imagine 16/5/2024 ಅಂದರೆ 2024ರ ಮೇ 16ನೇ ತಾರೀಕು ಅವ್ರಿಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಅದೇ ದಿನ 53,784 ರೂಪಾಯಿ ಡ್ರಾ ಮಾಡ್ತಾರೆ. ಆಯಿತು, ಇವನೇನೋ ಪಾಪ 53,784 ರೂಪಾಯಿನೇ ಡ್ರಾ ಮಾಡಬೇಕು ಅಂತ ಒಬ್ಬ ಮಾಡ್ಕೊಂಡಿರ್ಬೋದು ಅಂತ ಇಟ್ಕೊಳ್ಳೋಣ, ಅದ್ರ ಮೇಲೆ ಹೆಂಗೆ ಹೇಳಕ್ಕೆ ಸಾಧ್ಯ ನಾವು ಅಂತ ಅನ್ಕೊಳ್ಳೋದಾದ್ರೆ, ಇನ್ನೊಬ್ಬಂದು ಅದೇ ಥರ ಅದೇ 78,264, ಅದೇ 53,284. ಇನ್ನೊಬ್ಬಂದು 2017 ಬ್ಯಾಚು ಅದೇ 79,000 ರೂಪಾಯಿ, ಅದೇ 54,000 ರೂಪಾಯಿ, ಅಂದರೆ 53,000 ಚಿಲ್ಲರೆ, ಅದೇ 79,128, ಅದೇ 54,600. ಎಲ್ಲರೂ ಒಂದು 10-15 ಜನ ಆಫೀಸ್ ಬೇರರ್ಸ್ ಬಿಟ್ಟು, ಒಂದು 15-20 ಜನ ಆಫೀಸ್ ಬೇರರ್ಸ್ ಬಿಟ್ಟು, ಈವನ್ ಆಫೀಸ್ ಬೇರರ್ಸು ಕೆಲವರು ಕೊಟ್ಬಿಟ್ಟವ್ರೆ. ಈ ಥರದನ್ನ you just imagine 417 ಜನದಲ್ಲಿ ಕನಿಷ್ಠ ಒಂದು 380-400 ಜನದವರೆಗೂ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ. ಯಾರು ಅದನ್ನ ಅವರು ಅದಾಮೇಲೆ ನೋಡೋಣ, ಅದು ಹೇಳ್ತೀನಿ ಅದನ್ನ. ಇದು ನಾವು ಯಾರಾದರೂ ಸರಿ, ನಾವು ಕಾಮನ್ ಸೆನ್ಸ್ ಇಟ್ಕೊಂಡು ಯೋಚನೆ ಮಾಡೋದಾದ್ರೆ, ನಾನು ಡ್ರಾ ಮಾಡೋದಾದ್ರೆ, ನನ್ನ ಸ್ವಂತಕ್ಕೆ ಡ್ರಾ ಮಾಡೋದಾದ್ರೆ, ನನಗೊಂದು 70,000 ರೂಪಾಯಿ ದುಡ್ಡು ಬೇಕು ಅಂದ್ರೆ 70,000 ತಗೋತೀನಿ. 70,384 ರೂಪಾಯಿ ದುಡ್ಡು ಬೇಕು ಅಂತಿದ್ರು ಕೂಡ ನಾನು 75,000 ರೂಪಾಯಿ ಡ್ರಾ ಮಾಡ್ತೀನಿ. ಯಾರು ಅಷ್ಟಷ್ಟೇ ಡ್ರಾ ಮಾಡೋದಿಲ್ಲ. ಸೆಲ್ಫ್ ಡ್ರಾ ಮಾಡುವಾಗ ರೌಂಡ್ ಫಿಗರ್ ಡ್ರಾ ಮಾಡ್ತಾರೆ. ಇಷ್ಟಿಷ್ಟಕ್ಕೆ ಸೆಲ್ಫ್ ಡ್ರಾ ಮಾಡಿಕೊಡ್ತಾರೆ ಅಂದರೆ ಅದರ ಅರ್ಥ ಏನಾಗ್ತದೆ? ಇದು ಇದ್ರ ಜೊತೆಗೆ ಪಟ್ಟಿ, ಲಂಚ ವಸೂಲಿ ಮಾಡೋಕ್ಕೆ ಪಟ್ಟಿಗಳು ಮಾಡ್ಕೊಂಡವ್ರೆ. ಈ ಪಟ್ಟಿ ಕೊಡ್ತೀನಿ ನಾನು. ನನಗಿದು 2 ತಾಲೂಕಿನ ಸಿಕ್ಕಿದೆ. ಈ ಪಟ್ಟಿಲಿ ಯಾರ್ಯಾರು ಎಷ್ಟೆಷ್ಟು ಕೊಡಬೇಕು ಅಂತ ಪಟ್ಟಿ ಮಾಡ್ಕೊಂಡಿದ್ದಾರೆ. ಪಟ್ಟಿ ಮಾಡ್ಕೊಂಡಾದ್ಮೇಲೆ ಕೊಟ್ಟಿರೋರ್ಗೆಲ್ರದ್ದು ರೈಟ್ ಮಾರ್ಕ್ ಹಾಕತ್ತಾರೆ, ಕೊಟ್ಟಿಲ್ಲದೆ ಇರೋರ್ಗೆ ಇಂಟು ಮಾರ್ಕ್ ಹಾಕ್ತಾರೆ, ಕೊಟ್ಟಿಲ್ಲದೆ ಇರೋರೊಬ್ಬನ್ನ ಟ್ರಾನ್ಸ್ಫರು ಮಾಡ್ತಾರೆ ಬೇರೆ ಕಡೆಗೆ. ಈ ಪಾಂಡುಪುರದ್ದೇ ಹೇಳ್ಬಿಡ್ತೀನಿ ನಿಮಗೆ. ಪಾಂಡುಪುರದಲ್ಲಿ ಪಾಂಡವಪುರ ಬ್ರಾಂಚಿಂದ ಸುಮ್ಮನೆ ಜಸ್ಟ್ ಒಂದನ್ನ ಉದಾಹರಣೆಗೆ ಹೇಳ್ತೀನಿ ಅಷ್ಟೇ, ಉಳಿದಿದ್ದೆಲ್ಲ ಇದಾಗುತ್ತೆ, ನಿಮ್ಗೆ ಕಳಿಸ್ಕೊಡ್ತೀನಿ ನಾನು. ರಾಮಚಂದ್ರ 92,000 ರೂಪಾಯಿ ಕೊಡಬೇಕು ಅಂದ್ರೆ ಅಲ್ಲಿ 823. ರಮೇಶ 90,603 ರೂಪಾಯಿ, ಗಿರೀಶ್ HS 78,600 ರೂಪಾಯಿ, ಮೋಹನ್ ಕುಮಾರ್ SB 78,600 ರೂಪಾಯಿ, ಪವನ್ ಕೆ 65,943. ಈ ಥರದಲ್ಲಿ ಒಟ್ಟು 7,79,988 ರೂಪಾಯಿನ ಬರೀ ಪಾಂಡವಪುರ ಒಂದು ಬ್ರಾಂಚಲ್ಲಿ ಕಲೆಕ್ಟ್ ಮಾಡ್ತಾರೆ. PSSK pay office branch, PSSKದು DCC bank ಬ್ರಾಂಚನ್ನ ಮುಚ್ಚಿ ಮುರುಗೇಶ್ ನಿರಾಣಿ ಬ್ಯಾಂಕ್ ನಡೀತಾ ಇದೆ ಅಲ್ಲಿ.
ಅದನ್ನ ಕ್ವಶನ್ ಮಾಡದೆ DCC bank ಬ್ರಾಂಚನ್ನು ಉಳಿಸ್ಕೊಳಕ್ಕಾಗದೇ ಇರೋ ಇವರು ಯಾರು? ನ್ಯಾಯ, ನೀತಿ, ನಿಯತ್ತು ನಮ್ಮ ಹತ್ರನೇ ಇರೋದು, ಭ್ರಷ್ಟಾಚಾರ ನಡೀತಾನೇ ಇಲ್ಲ, ನಾವಿದ್ದಲ್ಲಿ ಸುಭಿಕ್ಷ ಅಂತ ಹೇಳ್ಕೊಳ್ಳುವಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅಥವಾ ಈ DCC bank ಇದು ಏನಾಗಿದೆ ಅಂತ ನೋಡ್ಬೇಕಾಗಿರೋರ್ಗೆ PSSK DCC bank ಬ್ರಾಂಚನ್ನ ಕ್ಲೋಸ್ ಮಾಡಿ ಮುರುಗೇಶ್ ನಿರಾಣಿ ಬ್ಯಾಂಕ್ದು ಬ್ರಾಂಚ್ ಸ್ಟಾರ್ಟ್ ಆಗಿದೆ, ಇದನ್ನು ಕ್ಲೋಸ್ ಮಾಡಿದ್ದಾರೆ. ಅದ್ರ ಕಡೆ ಗಮನ ಇಲ್ಲ, ಆದರೆ ಲಂಚದ ಕಡೆ ಗಮನ ಇದೆ. PSSK pay office branch ಅಂತ ಒಂದಿದೆ, ಅದರಲ್ಲಿ ಯಾರೋ ಪಾಪದ ಹುಡುಗಿ ಯಾರೋ ರೇಖಾ ಅಂತ 76,000 ಕೊಡ್ಬೇಕಂತೆ, ಚಿನ್ಸ್ವಾಮಿ ಅಂತ 76,000 ಕೊಡ್ಬೇಕಂತೆ, ಮಂಜುನಾಥ ಅಂತ 53,000 ಕೊಡ್ಬೇಕಂತೆ, ವಿದ್ಯಾ ಅಂತ 46,000 ಕೊಡ್ಬೇಕಂತೆ. ಒಟ್ಟು 2,53,000 ರೂಪಾಯಿ ಪಾಂಡವಪುರ ಮುಚ್ಚೋಗಿರೋ ಬ್ರಾಂಚಿಂದ, PSSK ಮುಚ್ಚೋಗಿರೋ ಬ್ರಾಂಚಿಂದ. ಕ್ಯಾತ್ನಳ್ಳಿ ಬ್ರಾಂಚ್ ಅವರು ಅದೇ ಥರದಲ್ಲಿ ಅವರ 5 ಜನ ಅವರೇ 2,83,000, ಹರವು ಬ್ರಾಂಚ್ ಅವರು ಅವರ 5 ಜನ ಅವರೇ 2,80,845, ಚಿಕ್ಕಾಡೆ ಬ್ರಾಂಚಲ್ಲಿ ಅವರೊಂದು 2,21,000, ಕೆ ಬಟ್ಟಳ್ಳಿ ಬ್ರಾಂಚ್ ಅವರು ಒಂದು 54,648, ಈ ಥರ. ಕಿಕ್ಕೇರಿ ಬ್ರಾಂಚ್ದು ಅದೇ ಥರ ಮಾಡಿದ್ದಾರೆ. ನನಗೆ ಸದ್ಯಕ್ಕೆ ಇವರು ಮಾಡಿರೋ ಲಿಸ್ಟ್ಗಳು ನನಗೆ ಸಿಕ್ಕಿರೋದು. ಇದು ಇವನ್ ಕೊಡ್ತೀನಿ, ಇದೆರಡು ಕೊಡ್ತೀನಿ. ಇದ್ರದ್ದು ಯಾಕೆ ನಾನು ಕೊಡಲ್ಲ ಅಂತಿದ್ದೀನಿ ಅಂದರೆ ಅಫಿಷಿಯಲ್ ಡಾಕ್ಯುಮೆಂಟ್ ಆಗಿ ಇದನ್ನ ಎಂಕ್ವೈರಿ ಕೊಡಬೇಕಾಗಿದೆ. ಹಾಗಾಗಿ ನಾನು ಇದನ್ನ ಸುಮ್ಮನೆ ಗಾಳಿಲಿ ಗುಂಡೊಡಿತಿಲ್ಲ ಅನ್ನೋ ಕಾರಣಕ್ಕೆ ಇದನ್ನ ಕ್ವಶನ್ ಮಾಡಿದ್ರೆ ಪಾಪದವರು ಪಾಪ ಈ ಜನಕ್ಕೆ ಇದ್ರ ಬಗೆಗೆ ಎಂಕ್ವೈರಿ ಮಾಡಬೇಕು ಅಂತ ಹೇಳಿ ರಾಜಣ್ಣ ಅವ್ರಿಗೆ, ಕೋಆಪರೇಟಿವ್ ಮಿನಿಸ್ಟರ್ ಅವರೇ ಅಲ್ಲ, ಎಂಕ್ವೈರಿ ಮಾಡಿ ಇದ್ರ ಬಗೆಗೆ ನಮ್ಮ ಹಣನ ನಮ್ಗೆ ವಾಪಸ್ ಕೊಡಿಸಿ, ಹಿಂಗಾಗೋಗಿದೆ, ಇಂಥ ಅಧ್ವಾನಗಳು ನಡೆದಿದೆ, ಪೋಸ್ಟಿಂಗ್ಸ್ ಎಲ್ಲದನ್ನು ಅಂದರೆ ಯಾವುದು ಜಾಬ್ಗೆ ಕಾಲ್ ಫಾರ್ ಮಾಡ್ತಿದ್ದಾರೆ, ಅದನ್ನೆಲ್ಲ ನಿಲ್ಲಿಸಿ, ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಹೇಳಿದಾಗ ರಾಜಣ್ಣ ಇಲ್ಲ ಇಲ್ಲ ಇದು ಭಾಳ ಅನ್ಯಾಯ, ನಾನು ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ ಅಂತ, ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ ಮಾತಾಡ್ತೀನಿ ಅಂತ ಹೇಳಿದ್ರಂತೆ ಯೂನಿಯನ್ ಅವರು ಹೋದಾಗ. ಕಾಪಿ ನಾನು ಕಳಿಸ್ಕೊಡ್ತೀನಿ. ರಾಜಣ್ಣಂಗೆ ಲೆಟರ್ ಕೊಟ್ಟಿಲ್ಲ, ಇನ್ ಪರ್ಸನ್ ಮಾತಾಡಿರೋದು. ಓಕೆ, ಅಸೋಸಿಯೇಷನ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರನೂ ಮಾತಾಡಿದ್ದಾರೆ, ಅವರು ಇನ್ನೊಂದು ವಾರದಲ್ಲಿ ಸೆಟ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರಂತೆ. ಯಾವುದೂ ಆಗದೆ ಇದ್ದಾಗ ಇಬ್ಬರು ಸಸ್ಪೆಂಡ್ ಮಾಡಿದ್ದಾರೆ. ಸೊ ಇವೆಲ್ಲದನ್ನು ಮಾಡ್ಕೊಂಡು ಕೂತಿರುವಂಥ ಸಂದರ್ಭ ಬಂದಾಗ ನನಗೆ ಈಗ ಈ ದಾಖಲೆಗಳು ಸಿಕ್ಕಿದ್ದಾವೆ. ನನಗೆ ಇದು ಹೇಳ್ತಾ ಇದ್ದೀನಿ, ನಿಮಗೆ ಅಧಿಕೃತವಾಗಿ ಸರ್ಕಾರದವ್ರಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೇನಾದರೂ ಈ ಕಾಂಗ್ರೆಸ್ ಸರ್ಕಾರಕ್ಕೇನಾದರೂ ಮಾನ ಮರ್ಯಾದೆ ಇದ್ದರೆ, ಇದು ಸುಳ್ಳಾದರೆ ನಾನು ಪನಿಷ್ಮೆಂಟನ್ನು ಅನುಭವಿಸೋದಕ್ಕೆ ರೆಡಿ ಇದ್ದೀನಿ. ಇದು ಉಲ್ಟಾ, ಕಂಪ್ಲೇನೆಂಟ್ಗೆ ಯಾವ ಎಕ್ಸ್ಕ್ಯೂಸು ಬೇಕಿಲ್ಲ. ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ಅಂದರೆ ನಾನೀಗ ಏನು ಆರೋಪ ಮಾಡ್ತಾ ಇದ್ದೀನಿ ಇದಕ್ಕೆ ಸ್ಟಿಕ್ಕನ್ನು ಹಾಕ್ತೀನಿ. ನಾನು ತಪ್ಪಿತಸ್ಥ ಅಂತಾದರೆ ನಾನು ಅದರ ಪರಿಣಾಮನ, ಅದರ ಶಿಕ್ಷಣ ಅನುಭವಿಸೋದಕ್ಕೂ ರೆಡಿ ಇದ್ದೀನಿ. ಇಲ್ಲ ಅನ್ನೋದಾದರೆ ನೀವು ಉಸ್ತುವಾರಿ ಹೊತ್ಕೊಂಡಿರುವಂಥವ್ರು ಆಡಳಿತ ಮಂಡಳಿನ ಸೂಪರ್ಸೀಡ್ ಮಾಡಬೇಕು, ಸೂಪರ್ಸೀಡ್ ಮಾಡಿ ಎಂಕ್ವೈರಿ ಮಾಡಬೇಕು. ಇಷ್ಟು ನೌಕರರ ಹತ್ರ ಇವ್ರು ದುಡ್ಡು ಕಲೆಕ್ಟ್ ಮಾಡಿದಾರಾ ಇಲ್ವಾ ಅಂತ 1 to 1 ಇವ್ರು ಕರೆದ್ಬಿಟ್ಟು ಇವ್ರು ಎಂಕ್ವೈರಿ ಕಂಡಕ್ಟ್ ಮಾಡಲಿ. ನಾವು ಹೇಳೋದನ್ನು ಬಿಟ್ಬಿಡಿ, ಎಂಪ್ಲಾಯೀಸನ್ನೇ ಒಂದು ತನಿಖೆ ಮಾಡಿಸಿ ಅದನ್ನು ನೀವು ಎಂಕ್ವೈರಿ ಮಾಡಿಸ್ಬಿಟ್ಟು ತಪ್ಪು ಅಂತ ರುಜುವಾತಾದರೆ ಸಂಬಂಧಪಟ್ಟವ್ರನ್ನ ಜೈಲ್ಗೆ ಹಾಕಬೇಕು. ಅದರ ಜವಾಬ್ದಾರಿ ಹೊತ್ಕೊಂಡು ಉಸ್ತುವಾರಿ ಮಂತ್ರಿ ಅಂತ ಅನ್ನಿಸ್ಕೊಂಡಿರೋರು ರಾಜೀನಾಮೆ ಕೊಡಬೇಕು. ಅದ್ರ ಬದಲಿಗೆ ಈ ಚೇಷ್ಟೆ ಅನ್ನೋ ಪದ ನಾನು ಯಾವಾಗಲೂ ಉಪಯೋಗಿಸ್ತಾ ಇರ್ತೀನಿ. ಈ ಚೇಷ್ಟೆ ಮಾಡ್ಕೊಂಡು ಮೊನ್ನೆ ಒಂದು ಪೊಲೀಸ್ ಕಂಪ್ಲೇಂಟ್ ಬೇರೆ ಕೊಡ್ಸೋ, ನಾನು ಎದುರ್ಕೊಂಡು ಎಲ್ಲರೂ ಔಸ್ಕೋಬೇಕು ಅಂತ ಮಾಡಿದ್ದೆ. ಆಮೇಲೆ ಇಲ್ಲ ಇಲ್ಲ ಏನಾಗಲ್ಲ ಬನ್ನಿ ಧೈರ್ಯವಾಗಿ ಏನು ಕರ್ಕೊಬಂದ್ರು, ಔಸ್ಕೊಳ್ಳೋ ಪ್ಲ್ಯಾನಲ್ಲಿದ್ದೆ ನಾನು. ಹಾಗೆ ಪೊಲೀಸ್ ಕಂಪ್ಲೇಂಟ್ ಯಾರ ಕೈಲಿ ಕೊಡಿಸ್ತಾರೆ ಪೊಲೀಸ್ ಕಂಪ್ಲೇಂಟ್ನ? ಅದು ಪಾಪದ ಜನದ ಕೈಲೇ. ಚೆಲುವರಾಯ ಸ್ವಾಮಿಗೆ ಮಾನಹಾನಿಯಾಗಿದೆ, ತೇಜೋವಧೆ ಮಾಡಿದ್ದೀನಿ ಮತ್ತೊಂದು ಮಗದೊಂದು ಅಂತ ಹೇಳಿ ನೀವೇ ನಿಮ್ಮ ಪತ್ರಿಕೆಗಳಲ್ಲೇ ಎಲ್ಲ ಬಂದಿದೆ. ಸೊ ಆ ಥರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಹುಡುಗರುಗಳು ಯಾರೋ ಒಂದಷ್ಟು ಜನ ಹೋಗಿ ಕಂಪ್ಲೇಂಟ್, ಯಾರು ಕಂಪ್ಲೇಂಟ್ ಕೊಟ್ಟಿರೋರು? ಎಲ್ಲ ಪಾಪದ ಹುಡುಗರುಗಳು. ಇವ್ರ ಹತ್ರ ಏನಾದರೂ ಅಕಸ್ಮಾತ್ ಹಿಂಗಾದ್ರೂ ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೇನೋ ಅನ್ಕೊಂಡಿರುವಂಥ ಹುಡುಗರುಗಳು. ಅವರು ಬಡತನದ ಹಿನ್ನೆಲೆಯಿಂದ ಬಂದಿರೋರು, ಅವ್ರ ತಲೆ ಮೇಲೆ ಚಪ್ಪಡಿ ಎಳ್ಕತ್ತೀವಿ ಅಂತ ಗೊತ್ತಿಲ್ಲದೆ ಇರೋರು. ಮಾನಹಾನಿ ಆಗಿದೆ ಅನ್ನೋದಾದ್ರೆ ಮಾನ ಯಾರಿಗಿರುತ್ತೆ ಅವ್ರಿಗೆ ಹಾನಿ ಆಗತ್ತೆ. ಸೊ ಹಾನಿ ಯಾರಿಗಾಗಿದೆ ಆ ಮಾನಸ್ಥ ಕಂಪ್ಲೇಂಟ್ ಕೊಡ್ಬೇಕೇ ಹೊರತು ನನಗೆ ಮಾನ ಹೋಗಿದೆ ಅಂತ ಅನ್ನೋದು ನಿಮ್ಗೇನು ಗೊತ್ತು? ನನ್ನ ಪರವಾಗಿ ನೀವೇನು ಕಂಪ್ಲೇಂಟ್ ಕೊಡ್ತೀರಿ? ಮಾನ ಯಾರಿಗ ಹಾನಿ ಆಗಿದೆಯೋ, ಮಾನ ಇದ್ರೆ ಹಾನಿಯಾಗಿರುತ್ತೆ, ಮಾನನೇ ಇಲ್ಲದೆ ಇದ್ರೆ. ಸೊ ಅಂಥ ಮಾನಸ್ಥರು ಅವರೇ ಕಂಪ್ಲೇಂಟ್ ಕೊಡಬೇಕು ನನ್ಗೆ ಹಿಂಗಾಗಿದೆ ಅಂತ. ನಾವೇನು ಹೇಳ್ತಾ ಇದ್ದೀವಿ, again I will put it in the same way. Vicarious liability ಅನ್ನೋದು ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಮೇಲೆ ಇದೆ. ಈ ಎಲ್ಲ ಅನಾಹುತಗಳು ನಿಮ್ಮ ಮೂಗಿನ ಕೆಳಗೆ ನಡೀತಾ ಇದೆ. ನೀವು ಪಾಲುದಾರರಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಶಿಷ್ಯಗಣ ತಿಂದಿರೋದು ಹೌದು ಅನ್ನೋದಾದ್ರೆ, ಅಂಥ ಶಿಷ್ಯಗಣನ ನೀವು ಸಪೋರ್ಟ್ ಮಾಡ್ತೀರಿ ಅನ್ನೋದಾದ್ರೆ ನೀವು ಈ ಜಿಲ್ಲೆಗೆ ಒಳ್ಳೇದು ಮಾಡ್ತೀರಾ? ಏನಾದ್ರೂ ಒಂದಿಷ್ಟು ಒಳ್ಳೇದು ಮಾಡೋದಿದೆಯಾ? ಇದ್ರಿಂದೇನಾ? ನಂದು ಏನು ಈ ಲಿಸ್ಟ್ ಅಲ್ಲ, ಇಲ್ಲಿರೋದು ಬರೀ ಪಾಂಡವಪುರ ತಾಲೂಕಿದ್ದು ಮತ್ತೆ ಕಿಕ್ಕೇರಿದು. ಇಲ್ಲ, ಅದೇ ತನಿಖೆ ಆಗ್ಬೇಕಾಗಿರೋದು. ಅಲ್ಲಲ್ಲ, ಅದೇ ತನಿಖೆ ಆಗ್ಬೇಕಾಗಿರೋದು. ಇಲ್ಲ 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 ಇಲ್ಲ, ಯಾರು ಮಾಡಕ್ ಸಾಧ್ಯ ಹಂಗಾದ್ರೆ? ಇಷ್ಟನ್ನ ಡಿಲೀಟ್ ಇಷ್ಟನ್ನ ಮಾಡಿ ಮಾಡಬೇಕು ಅಂದ್ರೆ ಒಂದು ಆಡಳಿತ ಮಂಡಳಿಯವ್ರು ಮಾಡಬೇಕು. ಆಡಳಿತ ಮಂಡಳಿಯವರೇ ಮಾಡಿರೋದು ಇದನ್ನ. ಅದು ಹೌದು, ಅದು ಹೌದು. ಇದನ್ನ ಯಾರು ರೆಡಿ ಮಾಡಿದ್ರು ಅಂತಂದ್ರೆ ಅದು ಗೊತ್ತಿಲ್ಲ ನನಗೆ. ಈಗ ಅದರದ್ದೇ ತನಿಖೆ ಆಗಬೇಕು ಅಂತ 2,73,000 ರೂಪಾಯಿನ, ಸಾರಿ 2,73,00,000 ಡ್ರಾ ಮಾಡಿ ಇವ್ರು ಯಾರು ಕೊಟ್ಟಿದ್ದಾರೆ, ಆ ಈಸ್ಕೊಂಡಿರೋರು ಯಾರಿಗೆ ತಲುಪಿಸಿದ್ದಾರೆ ಅದು ಗೊತ್ತಾಗ್ಬೇಕಲ್ಲ. ದುಡ್ಡಂತೂ ನಂದು ಹೋಗಿದೆ, ದುಡ್ಡು ನಂದು ದುಡ್ಡು ಹೋಗಿದೆ, ನನ್ನ ದುಡ್ಡು ನೀವು ಕಲೆಕ್ಟ್ ಮಾಡ್ಕೊಂಡಿದ್ದೀರಿ, ನೀವು ಯಾರು ಕೊಟ್ಟಿದ್ದೀರಿ ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ನಾನು ಹೇಳ್ತಿರೋದು. ಕಲೆಕ್ಟ್ ಮಾಡಿರೋದು ನಾನು ಹೇಳಿದ್ದೀನಿ, ಬಟ್ ಈಗಿರ್ಲಿಲ್ಲ ನಂದು ಆ ವಿಡಿಯೋ.
ಹೆಸರುಗಳ ಸಮೇತ ಹೇಳಿದ್ದೀನಿ, CC ಕ್ಯಾಮ್ರಾನಲ್ಲಿ ತಗ್ಸಿ ಅಂತ ಹೇಳಿದ್ದೀನಿ, ಚೆಕ್ ಮಾಡಿ ಅಂತ ಹೇಳಿದ್ದೀನಿ, ಅಮರಾವತಿ ಹೋಟ್ಲಲ್ಲಿ ಆ ಪೇಮೆಂಟ್ ಕಲೆಕ್ಟ್ ಮಾಡಿದಾರಾ ಇಲ್ವಾ ಅಂತ ಅನ್ನೋದನ್ನ ಹೇಳಿದ್ದೀನಿ. ಸ್ಕೂಪ್ ರಿಪೋರ್ಟಿಂಗನ್ನ ಈಗ ನೀವು ಮಾಡಬೇಕಿದೆ, ಇದ್ರ ಬಗ್ಗೆ ಇನ್ನೇನು ಆಗಬೇಕಿದೆ ಅಂತ ಅನ್ನೋದನ್ನ, ಯಾರ್ಯಾರಿಗೆ ರೀಚ್ ಆಗಿದೆ ಅಂತ ಅನ್ನೋದು ಗೊತ್ತಾಗಬೇಕಾಗಿದೆ. ಈಗ ಇದು ಅಮರಾವತಿ ಹೋಟೆಲ್ಗೆ ಯಾರೋ ಒಬ್ಬ ಶಂಕರ್ ಅಂತಲೋ ಏನೋ ಹೇಳಿದೆ ನಾನು. ನನ್ನ ವಿಡಿಯೋದಲ್ಲಿ ನನ್ನೊಂದು ವಿಡಿಯೋ ಇದೆ, ಅದನ್ನು ನಿಮ್ಮ ಗ್ರೂಪಿಗೆ ಶೇರ್ ಮಾಡಿಸ್ತೀನಿ ನಾನು. ಅದರಲ್ಲಿ ಪ್ರತಿಯೊಬ್ಬರದು ಯಾವ್ಯಾವ ತಾಲೂಕಲ್ಲಿ ಯಾರ್ಯಾರು ಕಲೆಕ್ಟ್ ಮಾಡಿದ್ರು ಅಂತ ಹೇಳಿದ್ದೀನಿ. ಯಾವ್ಯಾವ ತಾಲೂಕಲ್ಲಿ ಪ್ರತಿ ತಾಲೂಕಲ್ಲೂ ಇಬ್ಬರಿಬ್ಬರು ಹೋಗ್ಬಿಟ್ಟು ಕಲೆಕ್ಟ್ ಮಾಡಿದ್ದಾರೆ, ಅವ್ರು ಯಾರ್ಯಾರು ಅಂತಲೂ ಹೇಳಿದ್ದೀನಿ. ನೀವೀಗ ಇದನ್ನು ಎಂಕ್ವೈರಿ ಮಾಡಿದ್ರೆ ತಾನೇ ಗೊತ್ತಾಗ್ತದೆ. ಅಲ್ಲ, ಹೇಳಿದ್ದೀನಿ, ಅವ್ರ ಹೆಸರುಗಳು ಜ್ಞಾಪಕಕ್ಕೆ ಬರ್ಬೇಕಲ್ಲ. ಅಲ್ಲ, ಯಾರು ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೀನಲ್ಲ, ಅದು ಹೇಳಿ. ಅದೆಲ್ಲ ನಾನೇ ಹೇಳೋದಾದ್ರೆ ಎಂಕ್ವೈರಿ ಅಂತ ಯಾಕೆ ಹೇಳ್ತೀನಿ? ನನಗೆ ಯಾರು ಗೊತ್ತು? ದುಡ್ಡಂತೂ ಮೋಸ ಹೋಗಿರೋದು ಹೌದಾ? ಯಾರ್ಯಾರಿಗೆ ಹೋಗಿದೆ? ನಾನು ಹೇಳೋದು ಜಿಲ್ಲಾ ಉಸ್ತುವಾರಿ ಮೂಗಿನ ಕೆಳಗಡೆ ಈ ಲಂಚಾವತಾರ ನಡೆದಿದೆ, ಯಾರು ತಗೊಂಡಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಹೋಗಿದೆ, ಎಂಕ್ವೈರಿ ಮಾಡಿ ಅಂತ ನಾನು ಹೇಳ್ತಿರೋದು. ಬಹುಶಃ ಇದನ್ನ ಎಂಕ್ವೈರಿ ಮಾಡೋದಕ್ಕೆ ಅಂತ ನಾನು ಕೊಟ್ಟೆ ಕೊಡ್ತೀನಿ, ಎಂಕ್ವೈರಿ ಮಾಡೋಕ್ಕೆ ಕೊಡ್ತೀನಿ. ನಾನು ನೋಡ್ತೀನಿ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ಗೂ ಕೊಡ್ತೀನಿ, ಅವಶ್ಯಕತೆ ಬಿದ್ದರೆ ಲೋಕಾಯುಕ್ತಕ್ಕೂ ಕೊಡ್ತೀನಿ, ಖಂಡಿತ ಕೊಡ್ತೀನಿ. ಇದನ್ನ ಅಷ್ಟು ಸುಲಭಕ್ಕೆ ಬಿಡೋದಿಲ್ಲ, ಖಂಡಿತ ಕೊಟ್ಟೆ ಕೊಡ್ತೀನಿ. ಈ ಡಾಕ್ಯುಮೆಂಟ್ಸ್ ನಾನು ಕಲೆಕ್ಟ್ ಮಾಡ್ಕೊಂಡಿರೋದೇ ಲೋಕಾಯುಕ್ತದ ವಿಷಯಕ್ಕೆ. ನನಗೆ ಗೊತ್ತಾಗಿರೋದೇ ಮೊನ್ನೆ ಅಪ್ಪ, ಮೊನ್ನೆ ಗೊತ್ತಾಗಿದೆ, ಗೊತ್ತಾದಾಗಿಂದ ಹೇಳ್ತಾ ಇದ್ದೀನಿ, ವಿಷಯ ಹೇಳ್ತಾ ಇದ್ದೀನಿ. ಇವೆಲ್ಲ ನಡೆದಿದೆ ಅಂತ ಅನ್ನೋದು ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಯಾರೂ ಮಾತಾಡೋಕೆ ರೆಡಿ ಇಲ್ಲ ಅಷ್ಟೇ. ಅಟ್ಲೀಸ್ಟ್ ನಾನು ಮಾತಾಡೋಕ್ಕೆ ಶುರು ಮಾಡಿದ್ದೀನಿ. ನಾನಿದು ಹೇಗೇನು ಲೋಕಾಯುಕ್ತ ಅಂತಂದರೆ ಹೇಗೇನು ಇದೇ ಹಣೆ ಬರ ಆಯ್ತದೆ, ಬಟ್ ಸ್ಟಿಲ್ ಕೊಡಬೇಕು, ನಂಬಬೇಕು. ಎಲ್ಲರೂ ಒಂದೇ ತಕ್ಕಡಿಲಾಗಿ ತೂಗಕ್ಕಾಗಲ್ಲ, ಕೊಡಬೇಕು, ನಂಬಬೇಕು. ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದೆ ಅಂತ ಅನ್ನೋದಾದರೆ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದ್ದಾಗ ಯಾರೇ ತನಿಖೆ ಮಾಡಿದ್ರು ಕೂಡ ಪ್ರೂವ್ ಮಾಡೋಕ್ಕೆ ಅವಕಾಶ ಇದೆ. ಸೊ ಲೋಕಾಯುಕ್ತನೇ ನಾನು ಪ್ರಿಫರ್ ಮಾಡ್ತೀನಿ. ನನಗೆ ಯಾವ ಪಕ್ಷನೂ ಮುಖ್ಯ ಅಲ್ಲ, ಯಾವ ಪಕ್ಷ ಕಟ್ಕೊಂಡು ನನಗೇನೂ ಆಗಬೇಕಾಗಿಲ್ಲ. ದುಡ್ಡು ಹಂಚ್ಕೊಂಡಿದ್ದಾರಾ, ಇಲ್ಲ ಒಬ್ಬನೇ ತಗೊಂಡಿದ್ದಾನ, ಇಲ್ಲ ತಗೊಂಡು ಮೇಕು ಕೊಟ್ಟಿದ್ದಾನ, ಇಲ್ಲ ಕೆಳಗೂ ಸುರಿದಿದ್ದಾನ, ಎಲ್ಲವುದು ಗೊತ್ತಾಗ್ಲಿ ಅನ್ನೋದಕ್ಕೆ ನಾನು ಎಂಕ್ವೈರಿ ಅಂತ ಹೇಳ್ತೀನಿ. ಅಪ್ಪ ಹೆಂಗೋ ಅರ್ಥ ಮಾಡಿಸೋದು. ಹಾಂ, ಆ ವಿಚಾರನ ನಾನು ಪ್ರಸ್ತಾಪ ಮಾಡಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರೇನೇನೋ ಒಂದಷ್ಟು ಸಲ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಆ ಪ್ರಯತ್ನಗಳಿಗೆ ಸಂಬಂಧಪಟ್ಟಂತೆ I ಪಿಟಿದೆ, ನನಗೆ ಅವ್ರ ಬಗೆಗೆ ಅನುಕಂಪ ಇದೆ. ಅವರು ಬಹಳ ಯೋಚನೆ ಮಾಡ್ಬೇಕಾಗಿದೆ. ಅವ್ರ ಫಾಲೋವರ್ಸ್ ಕೈಲಿ ಒಂದಿಬ್ರು ಕೈಲಿ ಉತ್ತರ ಕೊಡಿಸೋ ಪ್ರಯತ್ನ ಮಾಡಿದ್ದಾರೆ. 5/2024ನೇ ತಾರೀಕು, ಅಂದ್ರೆ ಮೇ 16 2000. ಯಾರ್ಯಾರು ಎಲ್ಲೆಲ್ಲಿ ಯಾವ ರೀತಿನಲ್ಲಿ ಕೊಟ್ರು ಅದ್ರದ್ದು ಮಾಹಿತಿ ಬೇಕಲ್ಲ.
ನಾನಂತೂ ಸುಮ್ಮನೆ ಹೇಳೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈ K Shankar and his team, K Shankar ಅಂತ ಒಬ್ರು ಇದಾರಂತೆ, ಅವ್ರ ಟೀಮು ಈ ಅಷ್ಟು ಹಣವನ್ನ, ಬಹುಶಃ ಅಷ್ಟು ಹಣವನ್ನ ಅಮರಾವತಿ ಹೋಟೆಲ್ನಲ್ಲಿ ಕೊಟ್ಟಿದ್ದಾರೆ. 16/5/2024ನೇ ತಾರೀಕು, ಅಂದ್ರೆ ಮೇ 16, 2024ರಲ್ಲಿ. ಯಾವ ರೀತಿ ಮಂಡ್ಯ ತಾಲೂಕಲ್ಲಿ ಯಾರು ಕಲೆಕ್ಟ್ ಮಾಡಿದ್ರು, ಮಳವಳ್ಳಿಲಿ ಯಾರು, ಮದ್ದೂರಲ್ಲಿ ಯಾರು, ಒಂದಷ್ಟು ವಿಷಯಗಳು ಬೇಕಲ್ಲ. ಮಂಡ್ಯ ತಾಲೂಕಲ್ಲಿ 3:45ಕ್ಕೆ, 3:45 ಸಂಜೆ ಮಂಡ್ಯ ತಾಲೂಕಲ್ಲಿ ಆ ಶಾಖೆಯಿಂದ CD ಆತ್ಮಾನಂದ ಮತ್ತೆ ಡಿ ಪುಟ್ಟಸ್ವಾಮಿ ಅನ್ನುವಂಥವ್ರಿಗೆ ಹಣನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮಳವಳ್ಳಿ ತಾಲೂಕಿಂದ 11:30 ಬೆಳಿಗ್ಗೆ ಎಸ್ ಕೆಂಪರಾಜು ಮತ್ತೆ ಉಮೇಶ್ ಅನ್ನೋರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮದ್ದೂರ್ ತಾಲೂಕಿಂದ 1:30 ಮಧ್ಯಾಹ್ನಕ್ಕೆ ಇದೇ ಎಸ್ ಕೆಂಪರಾಜು ಮತ್ತೆ ಚಂದ್ರಶೇಖರ್ ಹೋಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪಾಂಡವಪುರ ತಾಲೂಕಿಂದ ಮಧ್ಯಾಹ್ನ 1 ಗಂಟೆಗೆ ಸವಿತಾ ಮತ್ತೆ HS Girish ಅನ್ನುವಂಥವ್ರು ಕಲೆಕ್ಟ್ ಮಾಡಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿಂದ 2:20ಕ್ಕೆ ಶ್ರೀನಿವಾಸ್ ಅನ್ನೋರು ಕಲೆಕ್ಟ್ ಮಾಡಿದ್ದಾರೆ. KR ಪೇಟೆ ತಾಲೂಕಿಂದ ಮಧ್ಯಾಹ್ನ 12:30ಕ್ಕೆ MP Shivaramu ಮತ್ತೆ ವಸಂತ್ ಕುಮಾರ್ ಅನ್ನೋರು ಕಲೆಕ್ಟ್ ಮಾಡಿದ್ದಾರೆ. ನಾಗಮಂಗಲ ತಾಲೂಕಿಂದ, ಇದು ಬಹಳ ವಿಶೇಷವಾಗಿದೆ, ನಾಗಮಂಗಲ ತಾಲೂಕಿಂದ ಸಂಜೆ 4 ಗಂಟೆಗೆ ಶೀಲಾರಾಣಿ ಅನ್ನುವಂಥವ್ರು ಈ ಹಣನ ಕಲೆಕ್ಟ್ ಮಾಡಿಕೊಂಡು ಮಂಡ್ಯ ತಾಲೂಕು ಬ್ರಾಂಚ್ಗೆ ಚೆಕ್ ಮುಖಾಂತರ ತಾಲೂಕ್ ಬ್ರಾಂಚ್ ಕಳಿಸ್ಕೊಟ್ಟಿದ್ದಾರೆ. ಮಂಡ್ಯ ತಾಲೂಕಿಗೆ. ಅಲ್ಲಿಂದ ಅವರು ಬೇರೆ ಮಾನದಂಡದಲ್ಲಿ ಅವರು ಅದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಮಗದೊಂದು ಅಂತ ಅನ್ನೋದು ಬರುತ್ತೆ. ಸೊ ನೀವಿದನ್ನ ಬಹಳ ಡೀಟೇಲ್ ಆಗಿ ಯಾರ್ಯಾರ ಅಕೌಂಟ್ ಇಂದ ಬಹುಶಃ ಅಷ್ಟು ಸಾಕು ಅನ್ಸುತ್ತೆ. ಯಾವ್ಯಾವ ತಾಲೂಕಿಂದ ಯಾರ್ಯಾರು, ಅದು ಟೈಮಿಂಗ್ ಸಮೇತ ಹೇಳಿದ್ದೀನಿ ಎಷ್ಟೊತ್ತಿಗೆ. ಅಲ್ಲಿ CCTV footage ತಗೊಳ್ಳಿ, ಅವ್ರು ಹೋಗಿದ್ದಿದ್ದು ಹೌದಾ ಇಲ್ವಾ ನೋಡಿ, ಈ ಡಾಕ್ಯುಮೆಂಟ್ಸನ್ನು ನೀವು ಇದನ್ನು ತಗೊಳ್ಳಿ, ಇದನ್ನು ಪರೀಕ್ಷೆ ಮಾಡಿ ನೋಡಿ, ನಿಮ್ಗೆ ಅದು ಅರ್ಥ ಆಗುತ್ತೆ. ಇದಾದ ಮೇಲೂ ಲಂಚ್ ಬಾಗ್ತನ ಇಲ್ಲವೇ ಇಲ್ಲ ಈ ಜಿಲ್ಲೆ ಒಳಗೆ, ಎಲ್ಲ ಹರಿಶ್ಚಂದ್ರನ ತುಂಡುಗಳೇ ಅವರೇ ಅಂತನ್ನೋದಾದರೆ ನಮ್ಮನ್ನು ತಗೊಂಡೋಗಿ ಜೈಲ್ಗೆ ಹಾಕ್ಬೋದು. ಸುಳ್ಳು ಸುಳ್ಳು ಯಾಕ್ರಿ ಬೈತೀರಿ ಎಲ್ಲರೂ ಅಂತ. ಅದ್ರ ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಐಡಿಯಾ ಇದ್ದರೂ ಅದನ್ನು ಇದ್ರ ಜೊತೆಗೆ ನಾನು ಮಿಕ್ಸ್ ಮಾಡಲ್ಲ. ನಿಮ್ಗೆ ಎಳ್ಕೊಬರೋದು ಸುಲಭ ಮೋಹನ್, ಪಾಪ ಅವ್ರಿಗೆ ಅವ್ರ ಕಷ್ಟ ಅವ್ರಿಗೆ, ಅದು ಸಸ್ಪೆಂಡ್ ಆಗ್ಬಿಟ್ಟು ಅವ್ರಿಗೆ ಅವ್ರ ಗೋಳ ಅವ್ರಿಗಿರ್ತದೆ. ಕನಿಷ್ಠ ಪ್ರಶ್ನೆ ಮಾಡೋದನ್ನ ನಾವು ಉಳಿಸ್ಕೋಬೇಕು, ಪ್ರಶ್ನೆ ಮಾಡೋದನ್ನ ನೀವು ಉಳಿಸ್ಕೋಬೇಕು ಅಷ್ಟೇ. ಇನ್ನು ತಗೊಂಡೆ ನಾನು ಆರೋಪ ಮಾಡಿರೋದು ಅದರಲ್ಲೂ ಕೂಡ ಹೇಳಿದ್ದೀನಿ ನಾನು, ಈ ತಗೊಳ್ಳೋ ಹುನ್ನಾರ ನಡೀತಿದೆ ಅಂತ. ಈ ಪತ್ರಕರ್ತರಿಗೊಂದು ರಿಲೀಫ್ ಸಿಗುತ್ತೆ. ನಾನು ಆ ಸಂಜು ಪಿಕ್ಚರ್ ನೋಡಿದಾಗ ನನಗೆ ಅದು ಗೊತ್ತಾಗಿದ್ದು, ಒಂದು ಕ್ವಶನ್ ಮಾರ್ಕ್ ಹಾಕ್ಬಿಟ್ರೆ you are not questionable. ಬರ್ದಿದ್ದಕ್ಕೊಂದು question mark, doctor Ravindra ದುಡ್ಡು ತಿಂದಿದ್ದಾರೆ ಅಂತಲೇ ಬರೆಯೋದು, ಮುಂದಕ್ಕೊಂದು ಕ್ವಶನ್ ಮಾರ್ಕ್ ಇಡೋದು, ಅವಾಗ ನಿಮ್ಮನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಡಾಟ್ ಏನಾದರೂ ಫುಲ್ ಸ್ಟಾಪ್ ಇಟ್ರಿ ಅಂದರೆ ನಿಮ್ಮನ್ನು ತಗೊಂಡೋಗಿ ನಾನು ಪ್ರೆಸ್ ಕೌನ್ಸಿಲಲ್ಲಿ ನಿಲ್ಲಿಸ್ಬೋದು.
ಡಿಟೋ ನಾನು ಅಲ್ಲೇ ಹೇಳಿರೋದು, ಇದನ್ನ ನಾನು ಎಕ್ಸಾಕ್ಟಾಗಿ ಹೇಳ್ತಾ ಇದ್ದೀನಿ. ಅಲ್ಲೂ ನಾನು 2 ಕೋಟಿ, ಈ 2 ಕೋಟಿ 23 ಲಕ್ಷದ ಬಗೆಗೆ ಆ ಕಂಪ್ಲೇಂಟಲ್ಲಿ ಬರದೇ ಇಲ್ಲ. ಪಾಪ ಅವ್ರು ಬರೀತಾರೆ, ಅವ್ರು ಹೇಳೋದೆಲ್ಲ 20 ಲಕ್ಷ 30 ಲಕ್ಷದ್ದು. ಈಗ ಎಕ್ಸಾಮ್ ನಡೆದದೆ, ಇನ್ಮೇಲೆ ವಸೂಲಿ ಮಾಡ್ತಾರೆ. ಏ ಬಿಟ್ಬಿಟ್ಟಾರಾ ಪಾಪ, ಅವರು ಕಷ್ಟಪಟ್ಟು ಗೆದ್ದವ್ರಲ್ವಾ, ಮಾಡ್ತಾರೆ.
ಕ್ವಶನ್ ಪೇಪರೇ ಕೊಡ್ಲಿವಲ್ಲ ಸರ್ ಅವರು. ಕ್ವಶನ್ ಪೇಪರೇ ಕೊಡ್ಲಿವಲ್ಲ ವಾಪಸ್.
ಸೊ ಅದಿದೆ. ಆಮೇಲೆ ನಾನು ಇನ್ನೊಂದು ಹೇಳೋದು, ಈ ಥರದ್ದೆಲ್ಲ ಚಿಲ್ಲರೆ ಕೆಲಸಗಳನ್ನು ಬಿಡಬೇಕು. ಅವರು ಪ್ರಶ್ನೆ ಮಾಡಿದ್ದಕ್ಕೆ ಉತ್ತರ ಕೊಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಪ್ರಶ್ನೆ ಸರಿಯಾ ತಪ್ಪ, ಸುಳ್ಳು ಹೇಳ್ತಿದ್ದಾರಾ ಸತ್ಯ ಹೇಳ್ತಿದ್ದಾರಾ, ಸಂಬಂಧಪಟ್ಟವರು ಉತ್ತರ ಕೊಡಬೇಕು. ನಾನು ಮಾತಾಡಿರೋದು ಚೆಲುವರಾಯಸ್ವಾಮಿ ಬಗೆಗೆ ಮತ್ತು ಆಡಳಿತ ಮಂಡಳಿ ಬಗೆಗೆ. ಪಾಪದ ಹುಡುಗರನ್ನ ಕಳಿಸ್ಬಿಟ್ಟು ಆ ಪಾಪದ ಹುಡುಗರ ಕೈಲಿ ಕಂಪ್ಲೇಂಟ್ ಕೊಡಿಸ್ಕೊಂಡು ಕೂತ್ಕೊಂಡ್ರೆ ನೀವು ಯಾರಿಗ್ರಿ ಮಾನ ಹೋಗಿರೋದು? ಅವ್ರು ಹೇಳಿರೋದು ಅದೇ ತಾನೇ, ಮಾನಹಾನಿ ತೇಜೋವಧೆ. ತೇಜಸ್ಸಿದ್ದವ್ರಿಗೆ ತೇಜಸ್ ವಧೆ ಮಾಡ್ಬೋದು, ಮಾನ ಇದ್ದವ್ರಿಗೆ ಹಾನಿ ಆಗುತ್ತೆ. ಹಾಗೆ ಯಾರಿಗೂ ಮಾನ ಹೋಗಿದೆಯೋ, ಯಾರ ತೇಜಸ್ಸಿಗೆ ವಧೆ ಆಗಿದೆಯೋ ಅಂಥವ್ರು ಕಂಪ್ಲೇಂಟ್ ಕೊಟ್ಟರೆ ನಾನು ಉತ್ತರ ಕೊಡ್ಬೋದಪ್ಪ. ಇವ್ರು ಯಾರು ಪಾಪ ಈ ಹುಡುಗರು? ಈಗ ನಮ್ಮ ದ್ಯಾವಪ್ಪನ ಕಡ್ಕೊಂಡು ಏನು ಮಾಡೋದು ನಾನು? ನಮ್ಮ ಜಬಿ ಬೆಳಗ್ಗೆ ಎದ್ರು ನನ್ನ ಜೊತೆ ಇರ್ತಾನೆ ಹೋಗಿ. ಈಗ ಈ ಹುಡುಗರೆಲ್ಲ ಅಲ್ಲಿ ಹೋಗಿರೋರಲ್ಲಿ ಒಂದು 8-10 ಹುಡುಗರು ವಾಪಸ್ ನನಗೆ ಫೋನ್ ಮಾಡಿ ಅಣ್ಣ ಹಿಂಗೆ ಹೋಗ್ಬಿಟ್ಟಿದ್ದೀವಿ ಕರ್ಣ, ಬೇಜಾರು ಮಾಡ್ಕೊಬೇಡ ಅಂತವೆ. ನಾನು ಕಾಂಗ್ರೆಸ್ಸಲ್ಲೂ ಇಲ್ಲ, ದಳದಲ್ಲೂ ಇಲ್ಲ, ಜನಪರವಾಗಿದ್ದೀನಿ, ಕುರಿ ಮೇಯಿಸ್ಕೊಂಡಿದ್ದೀನಿ. ನಾನು ಯಾವ ಪಾರ್ಟಿನಲ್ಲೂ ಇಲ್ಲ. ಹೊಸದಾಗಿ ನೀವೇ ಹುಡುಕೊಳ್ಳಿ, ನಾನು ಯಾವ ಪೊಸಿಷನ್ನಲ್ಲೂ ಇಲ್ಲ, ಯಾವ ಪೊಸಿಷನ್ನೂ ಇಲ್ಲ. ಆದರೆ ಜವಾಬ್ದಾರಿ ಅಂತೂ ಇನ್ನೂ ಇದ್ದೇ ಇದೆ. ಆ ಜವಾಬ್ದಾರಿ ನಾನು ಯಾವುದೇ ಕಾರಣಕ್ಕೂ ನನ್ನ ಗಮನಕ್ಕೆ ಬಂದವನ್ನ, ಮುಂಚೆ ಪಾಲಿಟಿಕ್ಸಲ್ಲಿದ್ದಾಗ ಹುಡುಕೊಂಡು ಹೋಯ್ತಿದ್ದೆ, ಈಗ ಹುಡುಕೊಂಡು ಹೋಗೋದಿಲ್ಲ. ನನ್ನ ಹತ್ರಕ್ಕೆ ಬಂದ ವಿಷಯಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ನನ್ನ ಜವಾಬ್ದಾರಿ ಅನ್ಕೋತೀನಿ. ನಾನು ಜವಾಬ್ದಾರಿಯುತವಾಗಿ ನಾನು ಅದನ್ನು ಮಾಡ್ತೀನಿ. ಈಗ ಯಾವುದು ಪೊಸಿಷನ್ ಇಲ್ಲ. ಆಮೇಲೆ ನನಗಿರೋ ಡೆಸಿಗ್ನೇಷನ್ಸು ಇದಕ್ಕೆ ಉಪಯೋಗಕ್ಕೆ ಬರಲ್ಲ. 417 ಜನ ನೌಕರರಲ್ಲಿ ಒಂದು 10-15 ಜನ ಕೊಟ್ಟಿಲ್ಲ ಅಂತ ಹೇಳಿದ್ನಲ್ಲ, ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ 380-400 ಜನ ಕೊಟ್ಟಿದ್ದಾರೆ.
ಇದು ಯಾವ ರೀತಿ ಸಹಕಾರ ಇಲಾಖೆಗೆ ಯಾವ ರೀತಿ ಮಾರಕ ಅಂತ ಇದು?
ನೋಡಿ ಸರ್, ಸರ್ ಸರ್ ಹೇಳ್ತೀನಿ ಸರ್, ನಾನು ನೀವು ಇದೇ ಜಿಲ್ಲೆಯವರಾಗಿ ಹಂಗೂ ನಾನು ಡಾಕ್ಟ್ರು ಅನ್ನೋದು ಮರೆತು, ನೀವು ಪ್ರೆಸ್ ಅವರು ಅನ್ನೋದನ್ನು ಮರೆತು ಒಂದು ಸರಿ ಯೋಚನೆ ಮಾಡೋಣ ಸರ್. ಇರೋ ಉದ್ಯೋಗಸ್ಥರುಗಳೇ ನಮ್ಮ ಇದನ್ನು ಮಾಡೋದಕ್ಕೆ ಸಾಕಾಗ್ತಿದ್ದಾರೆ ಅಂದರೆ ಯಾವಾಗ ಈ 417 ಜನ ತುಂಬ ವರ್ಷಗಳಿಂದ ಇದ್ದಾರೆ, 10-15 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಈ 417 ಜನ ಕೆಲಸ ಮಾಡುವಾಗಲೇ ಬ್ಯಾಂಕು 14 ಕೋಟಿ ಲಾಭ ಮಾಡಿದೆ. 14 ಕೋಟಿ ಲಾಭ ಮಾಡಿದೆ. 14 ಕೋಟಿ ಲಾಭ ಮಾಡಿದಾಗಲೂ ಕೂಡ ನೀವು ಯಾವಾಗಲೂ 2 ಕೋಟಿ ಲಾಭ ಮಾಡಿದಾಗಲೂ ಇವ್ರಿಗೆಲ್ರಿಗೂ ಬೋನಸ್ಸು ವಗೇರಾ ಅಂತ ಕೊಟ್ಟಿದೆ. 14 ಕೋಟಿ ಲಾಭ ಮಾಡಿದಾಗಲೂ ಕೊಟ್ಟಿಲ್ಲ. ಅರಿಯರ್ಸ್ ದುಡ್ಡಲ್ಲಿ ಹಿಂಗೆ ಲಂಚ ತಿನ್ನೋದಕ್ಕಾಗತ್ತೆ ಇವ್ರಿಗೆ. ರೆಕ್ರೂಟ್ಮೆಂಟ್ ಅನ್ನೋದು ಒಂದು ದಂಧೆ ಆಗಿದೆ. ಈಗ ಡಿಜಿಟಲೈಸ್ ಮಾಡಿದ್ದಾರೆ. ಈಗ ಎಲ್ಲದೂ ಕಂಪ್ಯೂಟರ್ಗಳಿವೆಲ್ಲ ಬಂದಮೇಲೆ ಈಗ ನಿಮ್ಮಲ್ಲೇ ತಗೊಳ್ಳಿ, ಜನರಲ್ ಆಗಿ ಒಂದೊಂದು ಆಫೀಸ್ಗೆ 3-4 ಜನ ಇರಬೇಕಾಗಿದ್ದ ಕಡೆ ಈಗ ಒಬ್ಬ ಸಾಕು ಅನ್ನಂಗಾಗಿದೆ. ಒಬ್ಬ ಕಂಪ್ಯೂಟರ್ ಇಟ್ಕೊಂಡು ಆ ಥರ ಎಲ್ಲ ರೆಡಿ ಮಾಡ್ಕೊಂಡು ರಿಪೋರ್ಟ್ ಮಾಡ್ಬಿಟ್ಟು ಕಳಿಸ್ತಾರೆ. ಇಲ್ಲೂ ಡಿಜಿಟಲೈಸ್ ಆದಮೇಲೆ ಎಲ್ರಿಗೂ ಕೆಲಸ ಕಡಿಮೆ ಆಯ್ತಾ ಬರುತ್ತಲ್ವಾ? ಸೊ 417 ಜನ ಸಾಕಾಗ್ತಾರೆ ಇರೋರಲ್ಲಿ. ಮಾನದಂಡ ಡಿಗ್ರಿ ಮಾಡಿರೋನಿಗೆ ಕೆಲಸ ಸಿಗ್ತಾ ಇಲ್ಲ ಅನ್ನುವಾಗ ಅಲ್ಲ, but first and foremost thing ನೀವು ಕೆಲಸ ಕಾಲ್ಫರ್ ಮಾಡಿರೋದೇ ತಪ್ಪು ಅನ್ನುವಾಗ ಮಾನದಂಡಕ್ಕೆ ಹೋಗೋದೇನು ಬೇಕಾಗಲ್ಲ. ಆದರೂ ಹೇಳ್ತೀನಿ, PUC ಮಾಡಿರೋರ್ ಕ್ವಾಲಿಫಿಕೇಷನ್, ಮಿನಿಮಮ್ ಕ್ವಾಲಿಫಿಕೇಷನ್ PUCಗೆ ಇಳಿಸ್ತಾರೇನ್ರಿ? ಡಿಗ್ರಿ ಮಾಡಿರೋರ ಕೆಲಸ ಇಲ್ಲದೆ ಇದ್ದಾಗ ಅದರಿಂದ ಪುನಃ ಇನ್ನೊಂದೇನೋ ಲೆಕ್ಕಾಚಾರ ಇರುತ್ತಲ್ವೇನ್ರಿ? ಇದು ಅವಶ್ಯಕತೆ ಇಲ್ಲದೆ ಇರೋ ಕಡೆ ರೆಕ್ರೂಟ್ ಮಾಡ್ತೀವಿ ಅಂತ ಅನ್ನೋದಕ್ಕೆ ಮೂಲ ಕಾರಣ ಇವ್ರುಗಳು ಪಾಪ ಒಂದೊಂದು ಓಟ್ಗೆ 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ, ಅವ್ನು ಯಾರೋ ನಾಮಿನಿ ಮಾಡ್ಕೊಂಡಿರೋನು ಇರ್ತಾನಲ್ಲ ಆಯಾ ಹಳ್ಳಿಗಳಲ್ಲಿ, ಸೊಸೈಟಿಗಳಲ್ಲಿ, ಅವನು ಕೊಟ್ಬಿಟ್ಟು ಗೆದ್ಕೊ ಬಂದಿರ್ತಾರೆ. ಆ ದುಡ್ಡಿಗೆ ವಾಪಸ್ ತಗೋಬೇಕು. ಆ ದುಡ್ಡು ವಾಪಸ್ ತಗೊಳಕ್ಕೆ ಇವೆಲ್ಲ ಚೇಷ್ಟೆಗಳು ಇವ್ರು ಮಾಡ್ತಾರೆ. ಅವನು ಓಟ್ ಹಾಕಿರೋನು ಅವ್ನು ಅಲ್ಲಿ ಕೂತವನಲ್ಲ, ಎಲ್ಲಿ ಯಾರೋ ಒಂದು ಸೊಸೈಟಿ ಡೈರೆಕ್ಟ್ರು 1 ಲಕ್ಷ 2 ಲಕ್ಷ ಇಸ್ಕೊಂಡಿರೋನು, ಆ ಅಯೋಗ್ಯನಿಂದ ಈ ಸಮಸ್ಯೆಗಳೆಲ್ಲ ಉದ್ಭವ ಆಯ್ತವೆ. ಮೂಲಕ್ಕೆ ಹೋದ್ರೆ ಅಲ್ಲಿಗೆ ಬರುತ್ತದು. ಊರು ಮುಖಂಡರುಗಳು, ಯಜಮಾನ್ರುಗಳು, ನನಗೆ ಯಾರ್ದು ಮುಲಾಜಿಲ್ಲದೆ ಇರೋದ್ರಿಂದ, ನಾನು ಯಾವ ರಾಜಕಾರಣಕ್ಕೂ ಒಕ್ಕಬೇಕಾಗಿಲ್ಲದೆ ಇರೋದ್ರಿಂದ ನೇರವಾಗಿ ಹೇಳ್ತೀನಿ. ಅದನ್ನ ಎದೆ ತಟ್ಕೊಂಡು ಹೇಳ್ತಾರೆ ನಮ್ಮೂರು ಯಜಮಾನ್ರೆಲ್ಲ ಸೇರ್ಕೊಂಡು ಕೂತ್ಕೊಂಡು, ನಾನು 1 ರೂಪಾಯಿ ದುಡ್ಡು ಇಸ್ಕೊಳ್ಳಿಲ್ಲ ಅಣ್ಣ, ನಾನು ಮಾರಿಗುಡಿ ಕಟ್ತಾಯಿದ್ರು ಅದಕ್ಕೆ ದುಡ್ಡು ಕೊಡಿಸ್ಬಿಟ್ಟೆ ಅಂತ. ಈ ಲಂಚದ ಹಣದಲ್ಲಿ ಮಾರಿಗುಡಿ ಕಟ್ಟಕ್ಕೆ ದುಡ್ಡು ಕೊಡಿಸಿದ್ರೆ ಮಾರಮ್ಮ ಅಲ್ಲಿ ಇದ್ದಾಳ? ಅಲ್ಲಿ ಈ ಪಾಪಿ ದುಡ್ಡಲ್ಲಿ ಮಾರಮ್ಮ ಇರ್ತಾಳ ಅಲ್ಲಿ ನಿಮ್ಮ ಊರು ಕಾಯಕ್ಕೆ? ಇದು ಪರಿಸ್ಥಿತಿ ಬಂದಿರೋದು. ನಿಮ್ಮ ಡೈರಿದು ಅದೇ ಆಗೋದು. ಭವಿಷ್ಯದಲ್ಲಿ ಇನ್ ಅನದರ್ 8-10 ಇಯರ್ಸ್ ಒಳಗೆ, 8ರಿಂದ 10 ವರ್ಷದೊಳಗೆ ಇವೆರಡೂ ಇರೋದಿಲ್ಲ ನಿಮಗೆ. ನಿಮಗೆ ಡೈರಿನೂ ಇರೋದಿಲ್ಲ, ನಿಮಗೆ DCC bank ಇರೋದಿಲ್ಲ. ಆಮೇಲೆ ಇನ್ಯಾವ ಡೈರೆಕ್ಟರ್ಗಿರಿಗೆ ಯಾರ್ಯಾರು ಕೂತಾಡ್ತಾರೋ ಗೊತ್ತಿಲ್ಲ. ಇದು ಪರಿಸ್ಥಿತಿ ಇರೋದು. ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಇದನ್ನು ಪತ್ರಕರ್ತರಾಗಷ್ಟೇ ನೋಡಬೇಡಿ. ಪತ್ರಕರ್ತರಾಗಿ ನಿಭಾಯಿಸೋದು ನಿಮ್ಮ ಜವಾಬ್ದಾರಿ. ಇದ್ರ ಜೊತೆಗೆ ಮನುಷ್ಯತ್ವದ ಟಚ್ಚನ್ನೂ ಕೊಟ್ಕೊಳ್ಳಿ ಅಂತ ಹೇಳ್ತೀನಿ. ಅದನ್ನು ಕೊಟ್ಕೊಂಡು ಯೋಚನೆ ಮಾಡಿ, ನಿಮ್ಗೆ ಇದು ಅರ್ಥ ಆಗುತ್ತೆ. ದಯವಿಟ್ಟು ಇದೊಂದನ್ನು ನಾವು ನಿಲ್ಸೋಕ್ಕೆ ಸಾಧ್ಯ ಆದರೆ, ಇದೊಂದನ್ನು ಅವರು ಆ ಲಂಚ ತಗೊಂಡಿರೋ ದುಡ್ಡನ್ನ ವಾಪಸ್ ಕೊಡ್ಸೋಕ್ಕೆ ನಮಗೆ ಸಾಧ್ಯ ಆದರೆ ನಿಮಗೂ ಧೈರ್ಯ ಬರುತ್ತೆ, ನಮಗೂ ಧೈರ್ಯ ಬರುತ್ತೆ. ಇನ್ನೆಂತೆಂಥವಿಂಥ ವಿಷಯಗಳು ಬಂದಾಗಲೂ ಏನಾದರೂ ಮಾಡ್ಬೋದು, ನಾವೇನೋ ಮಾಡ್ಬೋದು ಅನ್ಸುತ್ತೆ. ಇದರಲ್ಲೇನೂ ಆಗಲಿಲ್ಲ ಅನ್ನೋದಾದರೆ ಎಷ್ಟು ಬಾಯ್ ಬಡ್ಕೊಂಡ್ರು ಅಷ್ಟೇ ಹೋಗತ್ತಗಿ ಅಂತ ನಿರಾಸೆ ಅನುಭವಿಸ್ಬೇಕಾಗಿ ಬರುತ್ತೆ.
ಸರ್, ಕಂಪ್ಲೇಂಟ್ ಯಾವಾಗ ಕೊಡ್ತೀರಾ ಸರ್? ತನಿಖೆ ಯಾವ?
ಎಲ್ಲ ಬರೆಸ್ಬೇಕಲ್ಲ, ಯಾರು ಒಬ್ರು ಅಡ್ವೊಕೇಟ್ ಇಟ್ಕೊಂಡು ಬರೆಸ್ಬೇಕು. ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದು ಬಂದು ಮೋಸ್ಟ್ಲಿ ಬುಧವಾರ ಗುರುವಾರದಂಗೆ ಕೊಡ್ತೀನಿ. ನನಗೆ ಪ್ರತಿ ಶನಿವಾರ ಬೆಂಗಳೂರಲ್ಲಿ ಮೀಟಿಂಗ್ ಇರುತ್ತೆ, ನಮ್ಮ ಮೆಡಿಕಲ್ ಕೌನ್ಸಿಲ್ ಮೀಟಿಂಗ್ ಇರುತ್ತೆ. ಸೊ ಹಂಗಾಗಿ ನಾನು ನಾಳೆ ಅಲ್ಲಿಗೆ ಹೋಗ್ತೀನಿ. ಅದು ಮುಗಿಸ್ಕೊಂಡು ಅಲ್ಲೇ ನಾನು ನನ್ನ ಅಡ್ವೊಕೇಟ್ ಟೀಮ್ ಜೊತೆಗೆ ನಾನು ಮಾತಾಡಿಕೊಂಡು ಏನು ಮಾಡಬೇಕು ಅನ್ನೋದನ್ನು ನಾನು ನೋಡ್ಕೊಂಡು ಮಾಡ್ತೀನಿ. ಆಮೇಲೆ ಇದ್ರ ಜೊತೆಗೆ ಪಾಪ ಆ ನೌಕರನ್ನೂ ಗಮನದಲ್ಲಿಟ್ಕೊಂಡು ಅವರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕಲ್ಲ. ಅವ್ರಿಗೆ ಅಕಸ್ಮಾತ್ ಹೆದರ್ಸೋದು, ಬೆದರ್ಸೋದು, ಭಯ ಪಡಿಸೋದು ಇಂಥದ್ದೇನಾದ್ರು ಅಟೆಂಪ್ಟ್ ಮಾಡಿದ್ರೆ, ಸೊ ನಾನು ಅವ್ರ ಜೊತೆನೂ ಮಾತಾಡಬೇಕು. ಅವ್ರ ಜೊತೆನೂ ಮಾತಾಡಿಕೊಂಡು ಇದು ಮಾಡಿಕೊಂಡು ಅವ್ರಿಗೂ ಧೈರ್ಯ ಹೇಳ್ಕೊಂಡು ನಾನು ಕಂಪ್ಲೇಂಟ್ ಕೊಡೋ ಕೆಲಸ ಮಾಡಬೇಕು. ನಾನು ಮಾಡ್ತೀನಿ. ಮತ್ತು ಈ ವಿಚಾರದಲ್ಲಿ ನೀವು ಕೈ ಜೋಡಿಸಿದ್ರೆ 100ಕ್ಕೆ 100 ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋಂಗೆ ಮಾಡ್ಬೋದು. ನಾನು ಅಸೋಸಿಯೇಷನ್ ಆಸ್ಪೆಕ್ಟಲ್ಲಿ ಕೆಲಸ ಮಾಡೋದು ಯಾವನ್ನೂ ಅರ್ಧಕ್ಕೆ ಬಿಟ್ಟಿಲ್ಲ ಸರ್.
2009ರಿಂದ ಅಸೋಸಿಯೇಷನ್ ಅಧ್ಯಕ್ಷನಾಗಿ ಅಥವಾ ಅಸೋಸಿಯೇಷನ್ ಆಫೀಸ್ ಬೇರರ್ ಆಗಿ ಯಾವ ಹೋರಾಟಗಳಿಗೆ ಕೈ ಹಾಕ್ದಾಗಲೂ ಸರ್ಕಾರಗಳನ್ನು ಎದುರಾಕೊಂಡು ನಾನು ಕೆಲಸ ಮಾಡಿದ್ದೀನಿ. ನಾನು ಹಿಡಿದು ಪಟ್ಟನ್ನು ಬಿಟ್ಟಿಲ್ಲ, ಕೆಲಸ ಮಾಡಿಸಿದ್ದೀನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.